ಎದೆ ಎತ್ತರ ನೀರಿನಲ್ಲಿ ಹೆಗಲ ಮೇಲೆ ಶವ ಹೊತ್ತು ನದಿ ದಾಟಿದ ಗ್ರಾಮಸ್ಥರು. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಮುಕ್ಕುಂದ ಗ್ರಾಮದಲ್ಲಿ ನಡೆದ ಮನ ಮಿಡಿಯುವ ಘಟನೆ. ತುಂಗಭದ್ರಾ ನದಿಯ ನಡುಗಡ್ಡೆಯಲ್ಲಿರುವ ಸಾರ್ವಜನಿಕ ಸ್ಮಶಾನ. ಗ್ರಾಮದ ವೃದ್ಧೆಯೊಬ್ಬರ ಶವವನ್ನ ಎದೆ ಎತ್ತರದ ನೀರಿನಲ್ಲಿ ಹೊತ್ತೊಯ್ದ ದೃಶ್ಯ ನಡುಕ ಹುಟ್ಟಿಸಿದೆ. ನದಿ ನೀರಲ್ಲೇ ಸ್ಮಶಾನಕ್ಕೆ ನಡೆದುಕೊಂಡು ಹೋಗುವ ಗ್ರಾಮಸ್ಥರು. ಜಲಾಶಯದ ಹೆಚ್ಚುವರಿ ನೀರು ನದಿಗೆ ಹರಿಬಿಟ್ಟರೆ ಎಂಟದೇ ಬೇಕು ಸ್ಮಶಾನ ತಲುಪಲು. ಕುಟುಂಬದ ಸದಸ್ಯರು ಶವ ಹೊತ್ತು ನದಿಯಲ್ಲಿ ಸಾಗಿದ್ರೆ ಶವ ಸಂಸ್ಕಾರ ನೆರವೇರಿಸಲು ಬಂದಿದ್ದ ಮಹಿಳೆಯರನ್ನ ಹರಿಗೋಲಿನಲ್ಲೇ ಕರೆದೊಯ್ಯುವ ಜನ. ನದಿ ನೀರಿನಲ್ಲಿ ಈಜಾಡಿ ಸ್ಮಶಾನ ತಲುಪುವ ಪುರುಷರು. ನದಿ ನೀರಿನ ಪ್ರಮಾಣ ದಿಢೀರ್ ಹೆಚ್ಚಿದ್ರೆ ಎಲ್ಲರೂ ಮುಳುಗುವ ಅಪಾಯ. ಸ್ಮಶಾನಕ್ಕೆ ಸರ್ಕಾರ ಭೂಮಿ ಕೊಟ್ಟರು ಹಳೆಯ ಸಂಪ್ರದಾಯ ಬಿಡದ ಗ್ರಾಮಸ್ಥರು. ಜೀವದ ಹಂಗು ತೊರೆದು ಅಪಾಯ ಲೆಕ್ಕಿಸದೆ ಹರಿಯುವ ನದಿಯಲ್ಲಿ ಶವ ಸಂಸ್ಕಾರ ಮಾಡಿರೋ ಗ್ರಾಮಸ್ಥರು. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ.
ಅದಕ್ಕೆ ಹೇಳಿನಪ್ಪ ಇನ್ನೊಂದು.
ಐದಾರು ಮಂದಿ ಹೋಗ್ಬೇಕಲ್ಲ.